ಈ ತರಕಾರಿಗಳನ್ನ ಅಪ್ಪಿತಪ್ಪಿಯೂ ಕೂಡ ಹಸಿಯಾಗಿ ತಿನ್ನಬೇಡಿ, ಅಪಾಯ ಕಟ್ಟಿಟ್ಟ ಬುತ್ತಿ. ಸಾಮಾನ್ಯವಾಗಿ ಹಸಿ ತರಕಾರಿಗಳು ಆರೋಗ್ಯಕ್ಕೆ ಒಳ್ಳೆಯದಾದ್ರೂ ಕೂಡ ಕೆಲವು ತರಕಾರಿಗಳನ್ನ ಹಸಿಯಾಗಿ ತಿನ್ನಬಾರ್ದು. ಅವು ಯಾವುದು ಅಂತ ನೋಡೋಣ. ತರಕಾರಿಗಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೆಲವು ತರಕಾರಿಗಳನ್ನ ಬೇಯಿಸಿ ತಿಂತೇವೆ, ಕೆಲವನ್ನ ಸ್ಯಾಲಡ್ ರೂಪದಲ್ಲಿ ಹಸಿಯಾಗಿ ತಿಂತೇವೆ. ಆದರೆ ತರಕಾರಿಗಳನ್ನ ಹಸಿಯಾಗಿ ತಿನ್ನುವುದಕ್ಕಿಂತ ಬೇಯಿಸಿ ತಿನ್ನುವುದು ಉತ್ತಮ ಅಂತ ಹಲವರು ಹೇಳ್ತಾರೆ. ಹಸಿ ತರಕಾರಿಗಳು ತೂಕವನ್ನ ಇಳಿಸಿಕೊಳ್ಳಲು ಮತ್ತು ಆರೋಗ್ಯವಾಗಿರಲು ಸಹಾಯ ಮಾಡುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಕೆಲವು ತರಕಾರಿಗಳನ್ನ ಹಸಿಯಾಗಿ ತಿನ್ನುವುದನ್ನ ತಪ್ಪಿಸಬೇಕು. ಹಾಗಾದ್ರೆ ಯಾವ ತರಕಾರಿಗಳನ್ನ ಹಸಿಯಾಗಿ ತಿನ್ನಬಾರ್ದು? ಬ್ರೋಕೋಲಿ, ಹೂಕೋಸು ಮತ್ತು ಎಲೆಕೋಸುವಿನಂತಹ ತರಕಾರಿಗಳು ಅನೇಕ ಜನರು ಇವುಗಳನ್ನ ಹಸಿಯಾಗಿ ತಿಂತಾರೆ. ಆದರೆ ಈ ತರಕಾರಿಗಳನ್ನ ಎಂದಿಗೂ ಕೂಡ ಹಸಿಯಾಗಿ ತಿನ್ನಬಾರ್ದು. ಈ ತರಕಾರಿಗಳನ್ನ ತಿನ್ನುವ ಮೊದಲು ಹಬೆಯಲ್ಲಿ ಬೇಯಿಸಬೇಕು. ಆಗ ಅವು ಸುಲಭವಾಗಿ ಜೀರ್ಣವಾಗುತ್ತೆ, ಅಲ್ಲದೆ ಪೋಷಕಾಂಶಗಳು ಸಂಪೂರ್ಣವಾಗಿ ಸಿಗುತ್ತೆ. ಚಳಿಗಾಲದಲ್ಲಿ ಹೆಚ್ಚಿನ ಜನರು ಇದನ್ನ ತಿನ್ನಲು ಇಷ್ಟಪಡ್ತಾರೆ. ಯಾಕಂದ್ರೆ ಇದು ರುಚಿಕರ ಮಾತ್ರ ಅಲ್ಲ, ಆರೋಗ್ಯಕ್ಕೂ ಕೂಡ ತುಂಬಾ ಪ್ರಯೋಜನಕಾರಿಯಾಗಿದೆ. ಅನೇಕ ಜನರು ಇದನ್ನ ಹಸಿಯಾಗಿ ತಿನ್ನುವ ಅಭ್ಯಾಸವನ್ನ ಮಾಡಿಕೊಂಡಿದ್ದಾರೆ. ಹಾಗೆ ತಿನ್ನುವುದರಿಂದ ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದಕ್ಕಿಂತ ಕೆಟ್ಟದ್ದೇ ಜಾಸ್ತಿ. ವಿಶೇಷವಾಗಿ ಪಾಲಕನ್ನ ಜ್ಯೂಸ್ ಅಥವಾ ಸಾಲಡ್ ಆಗಿ ಹಸಿಯಾಗಿ ತಿನ್ನಲೇಬಾರದು. ಬದನೆಕಾಯಿ ಖಂಡಿತವಾಗಿಯೂ ಎಲ್ಲರ ಅಡುಗೆ ಮನೆಯಲ್ಲಿರುವ ತರಕಾರಿಗಳಲ್ಲಿ ಒಂದಾಗಿದೆ. ಇದನ್ನ ಸಾಂಬಾರ್, ಹುಳಿಕರಿ, ಪಲ್ಯ ಮುಂತಾದ ಅನೇಕ ಭಕ್ಷ್ಯಗಳನ್ನ ತಯಾರಿಸಲು ಬಳಸಲಾಗುತ್ತೆ. ಆದ್ರೆ ನೀವು ಇದನ್ನ ಎಂದಿಗೂ ಕೂಡ ಹಸಿಯಾಗಿ ತಿನ್ನಬಾರದು. ಇನ್ನು ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಆಹಾರ ಪ್ರಿಯರಿಬ್ಬರಿಗೂ ಕೂಡ ಅಣಬೆ ತುಂಬಾ ಇಷ್ಟ ಆಗುತ್ತೆ. ಅಣಬೆಯನ್ನ ವಿವಿಧ ರೀತಿಯಲ್ಲಿ ತಯಾರಿಸಲಾಗುತ್ತೆ. ಆದರೆ ಕೆಲವರು ಇದನ್ನ ಹಸಿಯಾಗಿ ತಿನ್ನಲು ಇಷ್ಟಪಡ್ತಾರೆ. ಹಾಗೆ ತಿನ್ನುವುದು ತಪ್ಪು. ಅಣಬೆಗಳನ್ನ ಎಂದಿಗೂ ಕೂಡ ಬೇಯಿಸದೆ ತಿನ್ನಬಾರದು. ಯಾಕಂದ್ರೆ ಇದರಲ್ಲಿ ಪೊಟ್ಯಾಷಿಯಂ ಮತ್ತು ಕೆಲವು ಬ್ಯಾಕ್ಟೀರಿಯಾಗಳು ಹೆಚ್ಚಾಗಿರೋದ್ರಿಂದ ಹಸಿಯಾಗಿ ತಿನ್ನುವಂಥದ್ದು ಆರೋಗ್ಯಕ್ಕೆ ಹಾನಿಕಾರಕ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.